ಎಲ್ಲರಿಗೂ ನಮಸ್ಕಾರ. ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ವಿಡಿಯೋದಲ್ಲಿ ನಮ್ಮನೇಲಿ ಹೇಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಯಾರಿ ಮಾಡ್ಕೊಂಡ್ವಿ, ಹಾಗೆ ಹೇಗೆ ಆಚರಿಸಿದ್ವಿ ಅನ್ನೋ ವಿಡಿಯೋನ ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ನೋಡಿ, ಇಲ್ಲಿ ದೇವಿಗೆ ಸೀರೆ ಉಡ್ಸೋದಕ್ಕೆ ಸೀರೆನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದು ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿ. ನಾನು ಮಲ್ಲೇಶ್ವರಮಲ್ಲಿ ಸುದರ್ಶನ್ ಸಿಲ್ಕ್ಸಲ್ಲಿ ತಗೊಂಡಿದ್ದು. ವರಮಹಾಲಕ್ಷ್ಮಿ ಹಬ್ಬ ಬಂತು ಅಂದ್ರೇ ಎಲ್ಲ ಹೆಣ್ಮಕ್ಳಿಗೂ ಸಂಭ್ರಮ ಅಲ್ವಾ? ಹಬ್ಬ ಅಂದ್ರೇ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು, ಹಾಗೆ ಮಾರ್ಕೆಟ್ಗೆ ಹೋಗಿ ಹೂವು, ಹಣ್ಣು, ಹಾಗೆ ಬಳೆಗಳು, ಹಾಗೆ ಬಂದಿರುವಂಥ ಗೆಸ್ಟ್ಗಳಿಗೆ ರಿಟರ್ನ್ ಗಿಫ್ಟ್ಗಳನ್ನು ತರೋದು, ತರಾವರಿ ಅಡುಗೆಗಳನ್ನು ಮಾಡಿಕೊಂಡು ತಿನ್ನೋದು, ಎಷ್ಟೆಲ್ಲ ಸಂಭ್ರಮ. ಹಿಂದಿನ ಕಾಲದವರು ಅದಕ್ಕೆ ಹಬ್ಬ ಹರಿದಿನಗಳನ್ನು ಮಾಡಿರೋದು ಅನಿಸತ್ತೆ. ಎಷ್ಟೆಲ್ಲ ಸಂಭ್ರಮ ಇರುತ್ತೆ ಅಲ್ವಾ ಮನೇಲಿ ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಹಬ್ಬ ಆಚರಿಸ್ಬೇಕಾದ್ರೆ. ಈ ರೀತಿ ಸೀರೆನ ಮುಂಚೆನೇ ರೆಡಿ ಮಾಡಿಟ್ಕೊಂಡ್ರೆ ನಾವು ದೇವಿಗೆ ಈಸಿಯಾಗಿ ಉಡ್ಸ್ಬಿಡ್ಬೋದು. ಸತಿ ಬ್ಯಾಕ್ ಡ್ರಾಪನ್ನು ಖುದ್ದಾಗಿ ಮನೇಲೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ಡಿಫ್ರೆಂಟಾಗಿ. ಆ್ಯಂಡ್ ಇದು ಇಷ್ಟು ಚೆನ್ನಾಗಿ ಬರೋಕ್ಕೆ ಕಾರಣ ನಮ್ಮಪ್ಪ, and all the credits goes to him. ಹೂಗಳನ್ನು ತರೋದ್ರಿಂದ ಹಿಡಿದು ಆ ಬ್ಯಾಕ್ ಡ್ರಾಪ್ ಸ್ಟ್ಯಾಂಡ್ ರೆಡಿ ಮಾಡಿ ಹಾಗೆ ಅದನ್ನೆಲ್ಲ ನೀಟಾಗಿ ಮಾಡೋಕ್ಕೆ ಹೆಲ್ಪ್ ಮಾಡಿದ್ದು ನಮ್ಮಪ್ಪ. ಡ್ರಾಪ್ ಸ್ಟ್ಯಾಂಡ್ ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ. ಇಲ್ಲಿ ನೋಡಿ, ನಾನು ಪ್ಲೀಟ್ ಮಾಡಿ ಇಟ್ಕೊಂಡಿರೋಂಥ ಸ್ಯಾರಿನ ಹೀಗೆ ಸ್ಟೂಲ್ ಮೇಲೆ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಪ್ಲೀಟ್ಸ್ಗಳು ಈಕ್ವಲ್ ಆಗಿ ಇರೋ ಹಾಗೆ ನೋಡ್ಕೊಳ್ಬೇಕು, ಆವಾಗ ಸೀರೆ ತುಂಬಾ ಚೆನ್ನಾಗಿ ಕಾಣುತ್ತೆ ದೇವಿಗೆ. ಈಗ ತಟ್ಟೆಯಲ್ಲಿ ಅಕ್ಕಿ ಮತ್ತು ವೀಳ್ಯದೆಲೆ ಹಾಕಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಈ ಸೀರೆ ಮೇಲೆ ನೀಟಾಗಿ ಇಟ್ಕೊಳ್ಬೇಕು. ಅದರ ಮೇಲೆ ಕಳಸಾನ ಕೂರಿಸ್ಕೊಂಡು ಕಾಯನ್ನು ಇಟ್ಕೊಂಡು ದೇವಿ ಮುಖ ಎಲ್ಲ ಹಾಕಿ ಅಲಂಕಾರ ಮಾಡೋದಷ್ಟೆ. ಲಕ್ಷ್ಮೀ ದೇವಿಗೆ ಸೀರೆ ಉಡಿಸಿ ಕಳಸ ಇಟ್ಟು ಆಭರಣಗಳನ್ನೆಲ್ಲ ಹಾಕಿ ನಂತರ ಪೂಜೆ ಮಾಡೋದ್ರಲ್ಲಿ ಏನೋ ಒಂಥರ ಖುಷಿ ಅಲ್ವಾ, ಹಾಗೆ ಮನಸ್ಸಿಗೆ ನೆಮ್ಮದಿ ಅನಿಸತ್ತೆ. ನನಗಂತೂ ಈ ರೀತಿ ಹಬ್ಬ ಬಂತು ಅಂತಂದರೆ ಎಲ್ಲ ಡೆಕೋರೇಷನ್ ಮಾಡೋದು, ರಂಗೋಲಿ ಹಾಕೋದು, ಈ ರೀತಿ ದೇವರಿಗೆ ಸೀರೆಯನ್ನು ಉಡ್ಸೋದು ಅಂತಂದರೆ ತುಂಬಾ ಇಷ್ಟ. ಸೀರೆ ಉಡ್ಸ್ಕೊಳ್ಳೋದು, ಹಾಗೆ ದೇವಿಗೆ ರೆಡಿ ಮಾಡಿಟ್ಕೊಳ್ಳೋದು, ಇದನ್ನೆಲ್ಲ ನಾನು ಹಿಂದಿನ ದಿವಸನೇ ಮಾಡಿ ಇಟ್ಕೊಂಡಿದ್ದೆ. ಹಾಗಾಗಿ ಹಬ್ಬದ ದಿನ ಪೂಜೆ ಬೇಗ ಆಗತ್ತೆ ಅಂತ. ನೋಡಿ, ನಾನು ಅಮ್ಮ ಸೇರಿ ದೇವಿಯ ಮುಖವನ್ನು ಕಳ್ಸೋಕ್ಕೆ ಇಡ್ತಾಯಿದ್ದೀವಿ. ಈಗ ದೇವಿಗೆ ಸರ, ಬಳೆಗಳು, ಓಲೆ ಇವನ್ನೆಲ್ಲ ಹಾಕಿ ಸಿಂಗರಿಸ್ಕೊಳ್ತಾ ಇದ್ದೀನಿ.
ನಿಮ್ಮ ಮನೆಯಲ್ಲಿ ನೀವೆಲ್ಲ ಹೇಗೆ ಹಬ್ಬಕ್ಕೆ ತಯಾರಿ ಮಾಡ್ಕೊಂಡ್ರಿ? ಹಿಂದಿನ ದಿವಸನೇ ಮಾಡ್ಕೊಂಡ್ರಾ ಅಥವಾ ಹಬ್ಬದ ದಿವಸನೇ ಮಾಡ್ಕೊಂಡ್ರಾ? ಇದನ್ನೆಲ್ಲ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೋಡಿ, ನಮ್ಮ ದೇವಿ ಈ ರೀತಿಯಾಗಿ ಕಾಣ್ತಾ ಇದ್ಲು. ನಾನು ಇಷ್ಟನ್ನು ಹಿಂದಿನ ದಿವಸನೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಹಿಂದೆ ಹಾಕಿರುವಂತಹ ಮಂಡಲಗಳನ್ನು ಕೂಡ ನಾನೇ ಬಿಡಿಸಿರುವಂಥದ್ದು. ಇವಾಗ ಹಬ್ಬದ ದಿನ ಏನೆಲ್ಲ ಮಾಡಿದೆ ಅಂತ ನೋಡೋಣ. ಬೆಳಗ್ಗೆ ಎದ್ದು ಬಾಗಿಲಿಗೆ ನೀರು ಹಾಕಿ ರಂಗೋಲಿಯನ್ನು ಬಿಡಿಸೋದು ಅಂತಂದರೆ ನನಗೆ ತುಂಬಾ ಇಷ್ಟ. ಬೆಳಗ್ಗೆ ಎದ್ದು ಮಾಡಿದ ಮೊದಲನೇ ಕೆಲಸ ಅಂದರೆ ರಂಗೋಲಿ ಹಾಕೋದು. ನಾನು ಹಾಕಿದ ಪುಟಾಣಿ ರಂಗೋಲಿ ಹೇಗಿದೆ? ನಂತರ ಸ್ನಾನ ಮಾಡಿಕೊಂಡು ನಾನು ಕಂಕಣ ಮಾಡ್ಕೊಳ್ಳೋದಕ್ಕೆ ಶುರು ಮಾಡಿದೆ. ಕಂಕಣನ ಮಾಡೋದಕ್ಕೆ ನಾನು ಎಣ್ಣೆಗೆ ಸ್ವಲ್ಪ ಅರಿಶಿನ ಹಾಕಿ ಇಟ್ಕೊಂಡಿದ್ದೀನಿ. ನಂತರ 5 ಎಳೆ ದಾರನ ನಾನು ಇಲ್ಲಿ ತಗೊಂಡಿದ್ದೀನಿ. ಈ ದಾರಕ್ಕೆ ಅರಿಶಿನ ಪೂರ್ತಿಯಾಗಿ ಈ ರೀತಿಯಾಗಿ ಹಚ್ಕೊಳ್ತಾ ಇದ್ದೀನಿ. ನಂತರ ಒಂದು ವೀಳ್ಯದೆಲೆನ ತಗೊಂಡ್ಬಿಟ್ಟು ಈ ರೀತಿಯಾಗಿ ಮಡ್ಚ್ಕೋತಾ ಇದ್ದೀನಿ ನೋಡಿ. ನಂತರ ಈ ಎಲೆ ಮೇಲೆ ಒಂದು ಸೇವಂತಿಗೆ ಹೂವನ್ನು ಇಟ್ಬಿಟ್ಟು ದಾರದಲ್ಲಿ ಕಟ್ಕೊಳ್ಬೇಕು. ಅಲ್ಲಿಗೆ ನಮ್ಮ ಕಂಕಣ ಸಿದ್ಧವಾಗತ್ತೆ. ಹಬ್ಬಗಳಲ್ಲಿ ಕಂಕಣವನ್ನು ತಯಾರಿ ಮಾಡಿ ಕಂಕಣವನ್ನು ಕೈಗೆ ಕಟ್ಕೊಂಡು ಹಬ್ಬ ಮಾಡೋದ್ರಲ್ಲಿ ಒಂದು ಕಳೆ ಅಲ್ವಾ? ಅಮ್ಮ ನೋಡಿ ಎಷ್ಟು ಚೆನ್ನಾಗಿ ದೇವ್ರ ಮನೆಯಲ್ಲಿ ಪೂಜೆ ಮಾಡಿದ್ದಾರೆ ಅಂತ. ನಂತರ ನಾನು ಕೂಡ ದೇವ್ರ ಮನೆಯಲ್ಲಿ ಪೂಜೆ ಮಾಡಿಬಿಟ್ಟು ತಾಯಿ ವರಮಹಾಲಕ್ಷ್ಮಿಗೆ ಪೂಜೆ ಮಾಡೋದಕ್ಕೆ ಬಂದೆ. ಇಲ್ಲಿ ತಾಯಿಗೆ ಕಂಕಣವನ್ನು ಕಟ್ಕೊಳ್ತಾ ಇದ್ದೀನಿ ಮೊದಲನೇದಾಗಿ. ನಂತರ ಲಕ್ಷ್ಮೀ ದೇವಿಗೆ ಕಮಲದ ಹೂವು ತುಂಬಾ ಶ್ರೇಷ್ಠ. ಈ ಹೂವನ್ನು ಇಟ್ಕೊಳ್ತಾ ಇದ್ದೀನಿ. ದೇವಿಯನ್ನು ಹೂಗಳಿಂದ ಅಲಂಕರಿಸ್ಕೊಂಡು ನೋಡೋದೇ ಒಂದು ಹಬ್ಬ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ವರಮಹಾಲಕ್ಷ್ಮಿ ವ್ರತ ಕಥೆಯನ್ನು ಓದೋದು ವಾಡಿಕೆ. ನಾ ಇಲ್ಲಿ ಕಥೆನ ಓದ್ತಾ ಇದ್ದೀನಿ. ನಂತರ ಅಪ್ಪ ಅಮ್ಮ ಎಲ್ಲರೂ ಸೇರಿ ಪೂಜೆಯನ್ನು ಮಾಡ್ತಾ ಇದ್ದಾರೆ ದೇವಿಗೆ. ಎಲ್ಲ ಆಗೋ ಅಷ್ಟೊತ್ತಿಗೆ ಅಮ್ಮ ಅಡುಗೆ ಮನೆಯಲ್ಲಿ ಅಡುಗೆ ತಯಾರಿಯನ್ನು ನಡೆಸಿದ್ರು. ಹೋಳಿಗೆ ಸಾರು ರೆಡಿ ಆಗ್ತಾ ಇದೆ ನೋಡಿ ಇಲ್ಲಿ. ಹಬ್ಬದಲ್ಲಿ ಡೆಕೋರೇಷನ್ ಎಲ್ಲ ನಾನು ಮತ್ತು ಪಪ್ಪ ಸೇರಿ ಮಾಡಿದ್ವಿ. ಅಡುಗೆ ಡಿಪಾರ್ಟ್ಮೆಂಟ್ ಪೂರ್ತಿಯಾಗಿ ಅಮ್ಮಂದಾಗಿತ್ತು.
ನಾನು ಇಲ್ಲಿ ಕೇವಲ ಅಮ್ಮನಿಗೆ ತರಕಾರಿನ ಹೆಚ್ಚಿಕೊಡ್ತಾ ಇದ್ದೀನಿ, ಪಲ್ಯ ಮತ್ತು ಕೋಸಂಬರಿ ಎಲ್ಲದನ್ನು ಮಾಡೋದಕ್ಕೋಸ್ಕರ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ವಿಶೇಷ ಅಂದ್ರೇ ಹೋಳಿಗೆ. ಹೋಳಿಗೆ ನೋಡಿ ಇಲ್ಲಿ ನಮ್ಮಮ್ಮ ಹೇಗೆ ಮಾಡ್ತಾ ಇದ್ದಾರೆ ಅಂತ. ಹೋಳಿಗೆ ತಯಾರಿ ಆದ ನಂತರ ಉದ್ದಿನ ವಡೆಗಳನ್ನು ಮಾಡ್ತಾ ಇದ್ದಾರೆ. ಉದ್ದಿನ ವಡೆ ಅಂತೂ ನನಗೆ ತುಂಬಾ ಫೇವ್ರೆಟ್. ವಡೆಗಳನ್ನು ಗೋಲ್ಡನ್ ಬ್ರೌನ್ ಆಗೋವರೆಗೂ ನಾವು ಕರ್ಕೋಬೇಕು. ನಂತರ ಹಬ್ಬದ ಅಡಿಗೆ ಎಲ್ಲ ತಯಾರಿ ಆಯಿತು. ದೇವರಿಗೆ ಎಡೆ ಮಾಡಿಬಿಟ್ಟು ನಾನು ಕೂಡ ಹಬ್ಬದ ಊಟ ಮಾಡೋದಕ್ಕೆ ರೆಡಿಯಾದೆ. ಸಂಜೆ ಮುತ್ತೈದೆಯರೆಲ್ಲ ಕುಂಕುಮಕ್ಕೆ ಬರ್ತಾರೆ ಅಂತ ನಾನು ತಾಂಬೂಲವನ್ನು ಮೊದಲೇ ಸಿದ್ಧ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನಂತರ ದೇವಿಗೆ ದೀಪವನ್ನು ಹಚ್ಚಿ ನಾನು ಅಮ್ಮ ಸೇರಿ ಆರತಿ ಮಾಡಿದ್ವಿ. ಈ ರೀತಿಯಾಗಿ ನಾವು ಹಬ್ಬವನ್ನು ಆಚರಣೆ ಮಾಡಿದ್ವಿ. ನಮ್ಮ ಮನೆಯ ವರಮಹಾಲಕ್ಷ್ಮಿ ಈ ರೀತಿಯಾಗಿ ಕಂಗೊಳಿಸ್ತಾ ಇದ್ಲು. ತಾಯಿ ವರಮಹಾಲಕ್ಷ್ಮಿ ಎಲ್ಲರಿಗೂ ಸನ್ಮಂಗಳವನ್ನು ಉಂಟು ಮಾಡಲಿ ಅಂತ ಕೇಳ್ಕೊತಾ ಧನ್ಯವಾದಗಳು. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.